ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಡಿ ಕೆ ಶಿವಕುಮಾರ್ ಹಾಗೂ ಜಮೀರ್ ಅಹಮದ್ ಖಾನ್ ಇಬ್ಬರು ಇಷ್ಟೊಂದು ಚೆನ್ನಾಗಿ ಆಗ್ಬಿಟ್ಟಿದಾರಲ್ಲ, ಹೆಂಗೆ, ಏನು ಕಾರಣ, ಇದ್ರ ಹಿಂದಿನ ಮರ್ಮ ಏನು? ಹಾವು ಮುಂಗ್ಸಿ ಹಂಗೆ ಕಿತ್ತಾಡ್ತಾ ಇದ್ರು, ನೀವೇ ನೋಡಿದಿರಿ. ಎಲೆಕ್ಷನ್ಗೂ ಮೊದಲು ಯಾವ ಲೆವೆಲ್ಲಿ ಕಿತ್ತಾಡ್ತಿದ್ರು ಅಂದರೆ, ಜಮೀರ್ ಅಹಮದ್ ಖಾನ್ ಮಾತೆತ್ತಿದ್ರೆ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಥೇಳಿ, ಈ ಕಡೆ ಡಿ ಕೆ ಶಿವಕುಮಾರ್ ಅವ್ನು ಕಿತ್ತು ಹಾಕ್ತೀನಿ ಅಂಥೇಳಿ. ಈಗ ಎಂಥ ಬದಲಾವಣೆ ಅಂದರೆ, ನೀವು ಪಾಲಿಟಿಕ್ಸನ್ನು ಹತ್ತಿರದಿಂದ ಅಬ್ಸರ್ವ್ ಮಾಡೋರಾದರೆ ಕ್ಲೀನಾಗಿ ಅಬ್ಸರ್ವ್ ಮಾಡಿರ್ತೀರಿ. ಈ ಸರ್ಕಾರ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಹಾಗೂ ಜಮೀರ್ ಅಹಮದ್ ಖಾನ್ ಎಷ್ಟರ ಮಟ್ಟಿಗೆ ಜಿಗ್ರಿ ದೋಸ್ತ್ಗಳ ಥರ ಆಗ್ಬಿಟ್ಟಿದ್ದಾರೆ ಅಂದರೆ, ಅದರಲ್ಲೂ ಜಮೀರ್ ಅಹಮದ್ ಖಾನ್ ಕೆಂಡ ಕಾರ್ತಾ ಇದ್ದವ್ರು, ಡಿ ಕೆ ಶಿವಕುಮಾರ್ ವಿರುದ್ಧ ಓಪನ್ ವಾರ್ನ ಮಾಡ್ತಾ ಇದ್ದಂಥವ್ರು, ಈಗ ಹೋದಲ್ಲಿ ಬಂದಲ್ಲಿ ಅದೇನು ಸನ್ಮಾನ ಮಾಡೋದೇನು, ಅಯ್ಯೋ ಸಾಹೇಬ್ರು ಬಂದರು ದಾರಿ ಬಿಡಿ ಅಂತಲಿ ದಾರಿ ಬಿಡಿಸೋದೇನು, ಸ್ವೀಟ್ ತಿನ್ಸೋದೇನು, ಅದೇನು ಕಾಳಜಿ, ಅದೇನು ಪ್ರೀತಿ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಹಾಗೆ ಜಮೀರ್ ಅಹಮದ್ ಖಾನ್ ಅವ್ರನ್ನ ಕೂರ್ಸ್ಕೊಂಡೇ ಎಲ್ಲ ಮೀಟಿಂಗ್ ಮಾಡೋದು. ಬರೀ ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, ಅವ್ರ ಬ್ರದರ್ ಡಿ ಕೆ ಸುರೇಶು ಅಷ್ಟೇ, ಅವರೂ ಹೋಗಿ ಜಮೀರ್ ಅಹಮದ್ ಖಾನ್ ಅವರ ಆಫೀಸ್ಗೆ ಹೋಗಿ ಅವ್ರ ಜೊತೆ ಅದೇನು ನಗು, ಅದೇನು ಸಂಭ್ರಮ, ಅದೇನು ಪ್ರೀತಿ, ಅಬಾಬಾಬಾಬಾಬಾಬಾ. ಆ ಕಡೆ ಜಮೀರ್ ಅಹಮದ್ ಖಾನ್ ಅವರಿಗೂ ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್ ಬ್ರದರ್. ಹೆಂಗಿದು, ಏನು ಮರ್ಮ ಇದ್ರಿಂದಿಂದು? ಅದೇ ಸ್ಟೋರಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಸುಮ್ಮನೆ ಅಲ್ಲ ಈ ದೋಸ್ತಿ, ಸುಮ್ಮನೆ ಆಗಿರೋದಲ್ಲ. ಸಿದ್ದರಾಮಯ್ಯನವರೇ ನನ್ನ ನಾಯಕ ಅಂತ ಹೇಳ್ಕೊಳ್ಳುವಂಥ ಜಮೀರ್ ಅಹಮದ್ ಖಾನ್ ಅವರ ವಿರೋಧಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಇಷ್ಟು ಚೆನ್ನಾಗಾಗಬೇಕಿದ್ರೆ ಇದಕ್ಕೆ ಸಿದ್ದರಾಮಯ್ಯನವ್ರ ಒಪ್ಪಿಗೆ ಇದೆಯಾ? ಏನಾಗಿದೆ ನೋಡಿ. ಇದ್ರ ಹಿಂದೆ ಎರಡು ಕಾರಣ ಇದೆ, ಎರಡು ಮುಖ್ಯವಾದ ರೀಸನ್ಸ್ ಇದೆ. ನಂಬರ್ ಒನ್, ಮುಖ್ಯಮಂತ್ರಿಗಳ ಆಯ್ಕೆ ಆಯ್ತಲ್ಲ ದೆಹಲಿಯಲ್ಲಿ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತಲಿ ರಿಸಲ್ಟ್ ಬಂದ ಕೂಡಲೇ, ಅಸೆಂಬ್ಲಿ ಎಲೆಕ್ಷನ್ನ ರಿಸಲ್ಟ್ ಬಂದ ಕೂಡಲೇ ಡೆಲ್ಲಿಯಲ್ಲಿ ಹೋಗಿ ಕೂತ್ಕೊಂಡು ಒಂದು ವಾರ ಹೈಡ್ರಾಮಾ ನಡೀತಲ್ಲ, ಆಗ ಅಂತಿಮ ಘಟ್ಟದಲ್ಲಿ ಆದಂಥ ಒಂದು ತೀರ್ಮಾನ ಮೊದಲನೇ ಕಾರಣ. ಎರಡನೇ ಕಾರಣ ಒಂದು ಸರ್ವೆ ರಿಪೋರ್ಟ್. ಎರಡನ್ನೂ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ, ಈ ಸರ್ಕಾರ ಬರುವಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗುವಾಗ ಹೈಕಮಾಂಡ್ ಎದುರುಗಡೆ ಆದಂಥ ತೀರ್ಮಾನ ಏನು, ಅದೇನು ನಿರ್ಧಾರ, ಅದೇನು ಕಂಡೀಷನ್, ಅದೇನು ಇನ್ಸ್ಟ್ರಕ್ಷನ್, ಅದನ್ನು ಮೊದಲು ಹೇಳ್ತೀನಿ ನೋಡಿ. ಏನಾಯಿತು, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರೂ ಕೂಡ ತಾನು ಮುಖ್ಯಮಂತ್ರಿ ಆಗಬೇಕು ಅಂತಲೇ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ, ಯಾವಾಗ D K Shivakumar K P C C ಅಧ್ಯಕ್ಷರಾದರು ಅವತ್ತಿಂದ ಸ್ಟಾರ್ಟ್ ಆಯಿತು ಫೈಟು, ಅದು ನಿರಂತರವಾಗಿ ಮುಂದುವರೆದಿತ್ತು. ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ್ ಎಲ್ಲ ಕೂತು ಎಲೆಕ್ಷನ್ ಮುಗಿಯೋವರೆಗೂ ನೀವಿಬ್ಬರು ದಯವಿಟ್ಟು ಅದನ್ನೆಲ್ಲ ಮರ್ತು ಬಿಡಿ ಅಂಥೇಳಿ ಕೂರಿಸಿದ್ರು. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಇಂಟರ್ವ್ಯೂ ಮಾಡಿದ್ದು ಎಲ್ಲ ನೋಡಿದ್ದೀರಿ ನೀವು. ಅದಾದ ನಂತರ ರಿಸಲ್ಟ್ ಬಂತು, ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತ ಬಂತು. ಆಗ ಡೆಲ್ಲಿಗೆ ಹೋದರು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ. ಕಡೆಗೆ ಹಾಗೂ ಹೇಗೋ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತಲೇ ತೀರ್ಮಾನ ಆಯಿತು. ಆಗ ಕಂಡೀಷನ್ಗಳು ಶುರು ಆಯಿತು. ಆಗ ಡಿ ಕೆ ಶಿವಕುಮಾರ್ ಹಾಕಿದ ಒಂದು ಕಂಡೀಷನ್ ಏನಂದರೆ, ಯಾವುದೇ ಕಾರಣಕ್ಕೂ ಜಮೀರ್ ಅಹಮದ್ ಖಾನ್ ಸಂಪುಟದಲ್ಲಿ ಇರಬಾರ್ದು ಅನ್ನೋದೇ ಆಗಿತ್ತು ಅವ್ರದ್ದು. ಕ್ಯಾಬಿನೆಟ್ಟಿಗೆ ಅವ್ರನ್ನ ತಗೋಬಾರ್ದು ಅಂತಲೇ ಪಟ್ಟು ಹಿಡಿದಿದ್ರು ಡಿ ಕೆ ಶಿವಕುಮಾರ್. ಆದರೆ ಸಿದ್ದರಾಮಯ್ಯವರು ಒಪ್ಪಲೇ ಇಲ್ಲ.
ಜಮೀರ್ ಅಹಮದ್ ಖಾನ್ನ ಸಂಪುಟಕ್ಕೆ ತಗೋಬಾರ್ದು ಅನ್ನೋದಾದರೆ ನಾನು ಮುಖ್ಯಮಂತ್ರಿನೇ ಆಗಲ್ಲ, ನಾನು ಓದೇ ತಗೊಳ್ಳಲ್ಲ ಅಂತ ಕೂತರು. ನನ್ನ ಜೊತೆಯೇ ಜಮೀರ್ ಓದ್ ತಗೋಬೇಕು, ಪ್ರಮಾಣವಚನ ತಗೋಬೇಕು ಅನ್ನೋದು ಅವ್ರ ಕಂಡೀಷನ್ ಆಗಿತ್ತು. ಅದೇ ಪ್ರಕಾರ ಒಪ್ಪಿಸ್ಕೊಂಡ್ರು, ದಕ್ಕಿಸ್ಕೊಂಡ್ರು. ಆಗ ಡಿ ಕೆ ಶಿವಕುಮಾರ್ ಹೇಳಿದ್ರು, ನೋಡಿ, ನಿರಂತರವಾಗಿ ಜಮೀರ್ ಅಹಮದ್ ಖಾನ್ ನನ್ನ ವಿರುದ್ಧ ವಾಗ್ದಾಳಿ ಮಾಡಿದ್ದಾನೆ, ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದ್ದಾನೆ, ಆತ ಯಾವುದೇ ಕಾರಣಕ್ಕೂ ಕೂಡ ನನ್ನ ವಿರುದ್ಧ, ನನ್ನ ಸಹೋದರನ ವಿರುದ್ಧ, ಪಾರ್ಟಿ ವಿರುದ್ಧ ಮಾತನಾಡಬಾರ್ದು. ಒಂದೇ ಒಂದು ಹೇಳಿಕೆ ಕೊಟ್ಟರು ನಾನು ಸಹಿಸೋದಿಲ್ಲ, ಅವ್ರನ್ನ ವಜಾ ಮಾಡಬೇಕಾಗುತ್ತೆ ಅನ್ನುವಂಥ ಕಂಡೀಷನ್ ಹಾಕಿದ್ರು. ಅದಕ್ಕೆ ಒಪ್ಕೊಂಡ್ರು, ಆಗಲಿ, ಅವ್ರು ಯಾಕೆ ಪಾರ್ಟಿ ವಿರುದ್ಧ ಮಾತಾಡ್ತಾರೆ, ಅವ್ರ ಸಂದರ್ಭ ಬಂದಾಗ ಉತ್ತರ ಕೊಟ್ಟಿದ್ದಾರಷ್ಟೇ ಅಂಥೇಳಿ ಆ ಕಂಡೀಷನ್ ಅಲ್ಲಿ ತೀರ್ಮಾನ ಆಯಿತು. ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ನೇರವಾಗಿ ಜಮೀರ್ ಅಹಮದ್ ಖಾನ್ ಅವರಿಗೆ ಮಾತನಾಡಿ ಸಿದ್ದರಾಮಯ್ಯನವ್ರ ಮೂಲಕವೇ ಹೇಳಿಸಿದ್ರು, ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಬ್ರದರ್ಸ್ ವಿರುದ್ಧ ಯಾವುದೇ ಹೇಳಿಕೆ ಕೊಡುವಂತಿಲ್ಲ ಅನ್ನೋದು ಅಲ್ಲಿ ತೀರ್ಮಾನ ಆಯಿತು. ಅದೇ ಕಾರಣಕ್ಕಾಗಿ ಅವತ್ತಿನಿಂದ ಇವತ್ತಿನವರೆಗೂ ಜಮೀರ್ ಅಹಮದ್ ಖಾನ್ ಒಂದೇ ಒಂದು ಹೇಳಿಕೆಯನ್ನು ಡಿ ಕೆ ಬ್ರದರ್ಸ್ ವಿರುದ್ಧ ಕೊಟ್ಟಿಲ್ಲ. ಹಾಗಾದರೆ ಇನ್ನೊಂದು ಸರ್ವೆ ರಿಪೋರ್ಟ್ ಅಂತ ಹೇಳಿದೆ, ಏನದು ಸರ್ವೆ ರಿಪೋರ್ಟ್ ಏನು ನೋಡಿ, ಇದು ತೆಲಂಗಾಣ ಎಲೆಕ್ಷನ್ ಟೈಮಲ್ಲಿ ಮಾಡಿದಂಥ ಒಂದು ಸರ್ವೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಇಲ್ಲಿ ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲೇ ಗೊತ್ತಾಯಿತು, ಈ ಬಾರಿ ಮುಸಲ್ಮಾನ್ ಸಮುದಾಯ ಸಂಪೂರ್ಣವಾಗಿ ಕಾಂಗ್ರೆಸ್ ಜೊತೆ ನಿಲ್ತು, ನೂರಕ್ಕೆ ನೂರು ಕಾಂಗ್ರೆಸ್ ಜೊತೆ ನಿಲ್ತು. ಆಗಲೇ ಗೊತ್ತಾಯಿತು ಜಮೀರ್ ಅಹಮದ್ ಖಾನ್ ಅವರು ಆ ಸಮುದಾಯದ ಮಾಸ್ ಲೀಡರ್ ಅನ್ನೋದು ಅವರಿಗೆ ಗೊತ್ತಾಗಿತ್ತು. ಅದೇ ಕಾರಣಕ್ಕಾಗಿ ಅವ್ರನ್ನ ಸಂಪುಟಕ್ಕೆ ತಗೋಬೇಕು ಅಂತಲೇ ಸಿದ್ದರಾಮಯ್ಯವರು ಪಟ್ಟಿಟ್ಟು ತಗೊಂಡಿದ್ದು. ಆದರೆ ತೆಲಂಗಾಣ ಎಲೆಕ್ಷನ್ ಟೈಮಲ್ಲಿ ಏನಾಯಿತು, ಕಾಂಗ್ರೆಸ್ ಹೈಕಮಾಂಡ್ ಒಂದು ಸರ್ವೆ ಮಾಡಿಸ್ತು. ತೆಲಂಗಾಣದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮುಸಲ್ಮಾನರು ಇರೋದ್ರಿಂದ ಅವರು ಯಾರ ಮಾತು ಕೇಳ್ತಾರೆ ಅನ್ನೋದನ್ನು ತಿಳಿಯೋ ಸಲುವಾಗಿ ಒಂದು ಸರ್ವೆ ಮಾಡಿದಾಗ ಅಲ್ಲಿ ಒಂದು ರೀತಿ ಆಶ್ಚರ್ಯ, ಪರಮಾಶ್ಚರ್ಯ ಅನ್ನುವ ರೀತಿಯಲ್ಲಿ ತೆಲಂಗಾಣದ ಮುಸ್ಲಿಮರು ಹದಿನೈದು ಪರ್ಸೆಂಟ್ ಜನ ಜಮೀರ್ ಅಹಮದ್ ಖಾನ್ ಅವರ ಹೆಸರು ಹೇಳಿದರು. ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಉಸ್ತುವಾರಿ. ಡಿ ಕೆ ಶಿವಕುಮಾರ್ ಅವರಿಗೆ ಈ ರಿಪೋರ್ಟ್ ನೋಡಿ ಶಾಕ್ ಆಯ್ತು ಅವರಿಗೆ, ಅರೆ ಇದೆಂಗೆ ಸಾಧ್ಯ ಇದು, ತೆಲಂಗಾಣದಲ್ಲೂ ಜಮೀರಿಗೆ ಇಷ್ಟೊಂದು ಪಾಪ್ಯುಲಾರಿಟಿ ಇದೆಯಾ ಅನ್ನೋದು ಅವರಿಗೆ ಬಹಳ ಆಶ್ಚರ್ಯ ಆಯಿತು. ಕಡೆಗೆ ಅವರೇ ರೇವಂತ್ ರೆಡ್ಡಿ ಇನ್ನು ಕೆಲವ್ರನ್ನೆಲ್ಲ ಕರೆದು ಮಾತಾಡಿದ್ರು, ಇಲ್ಲ ಹಾಗಿದೆ, ಅವರಿಲ್ಲಿ ಭಾಳ ಲ್ಯಾಂಡ್ ಹೊಂದಿದ್ದಾರೆ, ತುಂಬ ಭೂಮಿ ಇದೆ ಅವ್ರದ್ದು, ಲ್ಯಾಂಡ್ ಬಿಸ್ನೆಸ್ಸು ಮಾಡಿದ್ದಾರೆ, ಇಲ್ಲಿ ಒಳ್ಳೆ ಪೊಲಿಟಿಕಲ್ ಕಾಂಟ್ಯಾಕ್ಟ್ ಇದೆ, ಈವನ್ ಕೆ ಸಿ ಆರು ಪ್ರತಿಯೊಬ್ಬರ ಜೊತೆನೂ ಅವ್ರು ಚೆನ್ನಾಗಿದ್ದಾರೆ, ಯಾವ ಗೌರ್ಮೆಂಟ್ ಇದ್ದರೂ ಅವ್ರದ್ದು ಇಲ್ಲಿ ನಡೆಯುತ್ತೆ ಅನ್ನೋದನ್ನೆಲ್ಲ ಹೇಳಿದ್ರು. ಆಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಅನ್ನಿಸ್ತು, ನೆಕ್ಸ್ಟ್ ಲೋಕಸಭಾ ಎಲೆಕ್ಷನ್ ಬರುತ್ತೆ, ಆ ಲೋಕಸಭಾ ಎಲೆಕ್ಷನಲ್ಲಿ ಡಿ ಕೆ ಸುರೇಶ್ ಗೆಲ್ಲಬೇಕಿದ್ರೆ ರಾಮನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮುಸಲ್ಮಾನ್ ಸಮುದಾಯ ಇದೆ, ಹಾಗಾಗಿ ಜಮೀರ್ ಬೇಕಾಗುತ್ತೆ, ನಂಬರ್ ಒನ್. ನಂಬರ್ ಟು, ಮುಂದೆಯೂ ಕೂಡ ಮುಂದೆ ಏನೇ ವಿಪ್ಲವಗಳಾದರೂ ಕೂಡ ಚುನಾವಣೆ ಮತ್ತೊಂದರ ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್ ಬೇಕು, he is the popular leader among minorities ಅನ್ನೋದನ್ನು ಅವರು ತಲೆಗೆ ಹಾಕ್ಕೊಂಡು ಜಮೀರ್ ಜೊತೆ ಬರೀ ಅಂತರವನ್ನಲ್ಲ, ಹೇಗಿದ್ರೂ ಅವ್ರು ನಮ್ಮ ವಿರುದ್ಧ ಏನು ಹೇಳಿಕೆ ಕೊಡ್ತಾ ಇಲ್ಲ, ಜಮೀರ್ ನನ್ನ ವಿರುದ್ಧ ಏನು ಹೇಳಿಕೆ ಕೊಡ್ತಾ ಇಲ್ಲ, ಹೀಗಾಗಿ ಇದನ್ನೊಂದು ಸ್ನೇಹವಾಗಿ ಬದಲಾವಣೆ ಮಾಡ್ಕೊಳ್ಳೋಣ ಅಂತೇಳಿ ಇಬ್ಬರೂ ಕೂಡ ಹತ್ತಿರ ಆದರು.
ಈ ರೀತಿ ಅವರಿಬ್ಬರ ನಡುವಿನ ನಂಟು ಇಲ್ಲಿಯವರೆಗೂ ಕೂಡ ಬಂದಿದೆ. ಅದಕ್ಕೆ ನೀವು ನಿನ್ನೆ ಕೂಡ ನೋಡಿದ್ರಿ, ಆ ವಸತಿ ಇಲಾಖೆ ಕಾರ್ಯಕ್ರಮದಲ್ಲಿ ಏನು ಜಮೀರ್ ಅಹಮದ್ ಖಾನ್ ಅವರು ಸನ್ಮಾನ ಮಾಡಿದ್ದೇನು, welcome ಮಾಡಿದ್ದೇನು, ಮನೆಯೆಲ್ಲ ಕರ್ಕೊಂಡೋಗಿ ತೋರಿಸಿದ್ದೇನು, ಅದೇನು ಸಂಭ್ರಮ, ಅದೇನು ಪ್ರೀತಿ. ನೋಡಿ, ರಾಜಕಾರಣದಲ್ಲಿ ಅದಕ್ಕೆ ಹೇಳೋದು, ಯಾರೂ ಶಾಶ್ವತ ಶತ್ರುಗಳು ಅಲ್ಲ, ಯಾರೂ ಶಾಶ್ವತ ಮಿತ್ರರೂ ಅಲ್ಲ. ರಾಜಕಾರಣದಲ್ಲಿ ಇವತ್ತು ಹಿಂಗಿದ್ದಿದ್ದು ನಾಳೆ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೆಂಗೆ ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ D K Shivakumar and Zameer Ahmed Khan is the the best example. ಯಾವ ಲೆವೆಲಿಗೆ ಕಿತ್ತಾಡಿದ್ರು ಅವರು, ನಾನೇ ರಿಪೋರ್ಟ್ ಮಾಡಿದ್ದೀನಿ, ನಾ ಕಣ್ಣಾರೆ ನೋಡಿದ್ದೀನಿ, ಹೇಳಿಕೆಗಳನ್ನ ನಾನೇ ಬೈಟ್ಸ್ ತಗೊಂಡಿದ್ದೀನಿ. ಡಿ ಕೆ ಶಿವಕುಮಾರ್ ಕಿತ್ತು ಬಿಸಾಕ್ತೀನಿ ಅಂತ ಹೇಳಿದರು, ವಾರ್ನ್ ಮಾಡಿದರು. ಈ ಕಡೆ Zameer Ahmed Khan I don't care ಅಂದಿದ್ರು. ಹಿಂಗಿದ್ದಂಥ ಹಾವು ಮುಂಗುಸಿ ಇವತ್ತು ಜೊತೆ ಜೊತೆಯಾಗಿ ಸಂಭ್ರಮದಿಂದ ಸಂತಸದಿಂದ ಸಿಹಿ ತಿನ್ನಿಸುತ್ತಾ ಓಡಾಡ್ತಾ ಇದ್ದರೆ ಆಶ್ಚರ್ಯ ಆಗ ಸಹಜ. ಆದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾ ಈ ಸ್ಟೋರಿಯಲ್ಲಿ ಹೇಳಿದ್ದೀನಿ. ಎರಡು ರೀಸನ್ಸ್ ಹೇಳಿದ್ದೀನಿ, ಒಂದು ವಾರ್ನಿಂಗ್, ಮತ್ತೊಂದು ಮಾಸ್ ಅಪೀಲ್. ನಿಮ್ಮ ಪ್ರಕಾರ ಇದು ಎಲ್ಲಿಯವರೆಗೂ? ನಿಮ್ಮ ಪ್ರಕಾರ ಜಮೀರ್ ಅಹಮದ್ ಖಾನ್ ಅವರ ನಿಯತ್ತು ಯಾರಿಗೆ? ಸಿದ್ದರಾಮಯ್ಯನವರಿಗ ಅಥವಾ ಡಿ ಕೆ ಶಿವಕುಮಾರ್ಗ? ಅಂತಿಮವಾಗಿ ಜಮೀರ್ ಅಹಮದ್ ಖಾನ್ ನಿಲ್ಲೋದು ಯಾರ ಜೊತೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಇದರಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ನಾನು ಕೇಳಿದೆ, ತಾವು ಬಡವ್ರ ಪರ ಇದ್ದೀರಾ ಅಂತ ನಾನು ಕೇಳಿದೆ, ನಾನು ಕಣ್ಣಾರೆ ಇವತ್ತು ನೋಡಿದ್ದೀನಿ. ತಾವು ಹೆಂಗೆ ಸರ್ ಇದು ಒಪ್ಕೊಂಡ್ರಿ ಅಂತ ನನಗೆ ಆಶ್ಚರ್ಯ ಆಯಿತು.
ಐದು ಲಕ್ಷ ರೂಪಾಯಿ ಅದೇನೆ
ಏನು ಐ ಐದು ಲಕ್ಷ ಕೊಡೋದು ಹೆಂಗೆ ಸಾಧ್ಯ ಇಂಥ ಟೈಮಲ್ಲಿ? ಇದು ಐದು ಗ್ಯಾರಂಟಿ ಅದಲ್ಲೂ ಐದು ಲಕ್ಷ ಕೊಡಬೇಕಾದ್ರೆ ಬೇರೆ ಯಾರಿದ್ರೂ ಸಾಧ್ಯ ಅಲ್ಲ ಸರ್.
ಬೇಡ ಎತ್ಕೊಂಡು.
ತಾವು ಹೆಂಗೆ ಒಪ್ಕೊಂಡ್ರಿ ಅಂತ ಸ್ವಲ್ಪ ದಯಮಾಡಿ ಹೇಳ್ಬೇಕಂತ ಸರ್.
ಒಂದು ಬಡವರ ಪರವಾಗಿ ನೀವು ವಕಾಲತ್ತು ಹಾಕಿದ್ರಿ, ಮತ್ತು ಅದು ವಸ್ ವಾಸ್ತವಿಕವಾಗಿದ್ದಂಥ ವಿಚಾರ. ಬಡವರು ಯಾರೂ ಕೂಡ ಐದು ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿದೆ, ಬಡವರಿಗೆ ಮನೆಗಳನ್ನೇ ಕೊಡೋಕ್ಕಾಗೋದಿಲ್ಲ, ಅವ್ರಿಗೆ ಐದು ನಾವು ಐದು ಲಕ್ಷ ಅವರಿಂದ ಕೊಡ್ತೀವಿ ಅಂತ ತಗೋತೀವಿ ಅಂತಂದರೆ ಬಡವ್ರಿಗೆ ಮನೆಯೇ ಕೊಡೋಕ್ಕಾಗಲ್ಲ. ಸೊ ಒಂದು ಮನೆಯೂ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಯೋಚನೆ ಮಾಡಿ ಬಡವ್ರಿಗೆ ಮನೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಜವಾಬ್ದಾರಿ. ಅದಕ್ಕೋಸ್ಕರ ಸರ್ಕಾರನೇ ನಾವು ನಾಲ್ಕು ಲಕ್ಷ ಕೊಡ್ತೀವಿ ಅಂತೇಳಿ ಅದನ್ನು ಯೋಚನೆ ಮಾಡಿ ಅದನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ರು.